ನಾಗಿಣಿ-2, ಪುಟ್ಟಗೌರಿ ಮದುವೆ ಸೇರಿ ಇತರೆ ಧಾರಾವಾಹಿ, ಸಿನಿಮಾ, ಬಿಗ್ ಬಾಸ್ ಸೇರಿ ಅನೇಕ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದ ನಟಿ ನಮ್ರತಾ ಗೌಡಗೆ ಕಿಡಿಗೇಡಿಯೊಬ್ಬ ಕಿರುಕುಳ ನೀಡಿದ್ದಾನೆ. ಅದು ಕೂಡ ಸಾಮಾಜಿಕ ಜಾಲತಾಣಗಳನ್ನ ಮಿಸ್ಯೂಸ್ ಮಾಡಿಕೊಂಡು ಈತ ಕಿರುಕುಳ ನೀಡಿದ್ದಾನೆ. ಅದು ಕೂಡ ಕೆಟ್ಟದಾಗಿ ಮೆಸೇಜ್ ಹಾಕಿ ಡೇಟಿಂಗ್ ಆಗಿ ಕರೆದಿದ್ದಾನೆ. ಇದು ನಮ್ರತಾ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ನಮ್ರತಾ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಆ ಸ್ಕ್ರೀನ್ ಶಾಟ್ ನ ಶೇರ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಅನೇಕ ನಟಿಯರಿಗೆ ಈ ರೀತಿಯ ಅಶ್ಲೀಲ ಹಾಗೂ ಅಸಭ್ಯ ಸಂದೇಶಗಳನ್ನ ಕಳುಹಿಸಿ ಕೆಲವರು ಟಾರ್ಚರ್ ಕೊಡ್ತಿದ್ದಾರೆ. ಅಷ್ಟಕ್ಕೂ ನಮ್ರತಾಗೆ ಕಳುಹಿಸಿದ್ದ ಸಂದೇಶದಲ್ಲಿ ಏನಿತ್ತು, ಆ ಕಿಡಿಗೇಡಿ ಯಾರು ಅಂತ ನೋಡೋಣ. ರೋಷನ್ ಎಂಬ ಅಕೌಂಟ್ನಿಂದ, ಹಾಯ್, ನಾನು ಹಲವು ರಾಜಕಾರಣಿಗಳ, ವಿಐಪಿಗಳ ಸಂಪರ್ಕವಿದೆ, ಅವರ ಜೊತೆ ಕೆಲಸ ಮಾಡ್ತೀನಿ. ನಾನು ಅವರಿಗೆ ಪೇಯ್ಡ್ ಡೇಟಿಂಗ್ ಅರೇಂಜ್ ಮಾಡ್ತೀನಿ. ಇದು ಗೌಪ್ಯವಾಗಿರುತ್ತೆ, ಯಾರಿಗೂ ಕೂಡ 200% ಗೊತ್ತಾಗೋದಿಲ್ಲ. ನೀವು ನಂಬರ್ ಹಾಗೂ ಫೋಟೋನ ಶೇರ್ ಮಾಡುವ ಅಗತ್ಯ ಇಲ್ಲ. ದೊಡ್ಡ ಮೊತ್ತವನ್ನ ಅಲ್ಲಿ ಪಾವತಿಸಲಾಗುತ್ತೆ. ಇಷ್ಟ ಇದ್ರೆ ಮಾಹಿತಿ ಹಂಚಿಕೊಳ್ಳಿ ಅಂತ ಎರಡೆರಡು ಬಾರಿ ಸಂದೇಶವನ್ನ ಕಳುಹಿಸಿದ್ದಾನೆ. ಸ್ಟಾರ್ಟಿಂಗ್ ನಲ್ಲಿ ನಮ್ರತಾ ಕೂಡ ಇದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಆದ್ರೆ ಈ ಮೆಸೇಜ್ ಪದೇ ಪದೇ ಬಂದಾಗ ಈ ಮೆಸೇಜ್ ಸ್ಕ್ರೀನ್ ಶಾಟ್ ನ ನಟಿ ನಮ್ರತಾ ಇನ್ಸ್ಟಾದಲ್ಲಿ ಶೇರ್ ಮಾಡಿಕೊಳ್ಳುವ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ದಾರೆ.